ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಪ್ರಜ್ವಲ್ಸ್ ಕಿಚನ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒತ್ತು ಶಾವಿಗೆ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ನೋಡಿ. ಮೊದಲಿಗೆ ಎಳ್ಳು ಸ್ವಲ್ಪ ತೊಗೊಂಡಿದ್ದೀನಿ, ಒಂದು 1/4 kg ಆಗೋಷ್ಟು. ಚೆನ್ನಾಗಿ ಹುರ್ಕೊಳ್ಳೋಣ ಅದನ್ನು. ಒಂದು 2 ನಿಮಿಷ ಹುರಿದ್ರೆ ಸಾಕು. ಎಳ್ಳು ಒತ್ತು ಶಾವಿಗೆ ಎಲ್ಲ ಆದಮೇಲೆ ಅದ್ರ ಮೇಲೆ ಹಾಕ್ಕೊಂಡು ತಿನ್ನೋಕ್ಕೋಸ್ಕರ ಎಳ್ಳು, ಸಿಹಿ ಎಳ್ಳು. ಇದನ್ನು ಇವಾಗ ರುಬ್ಕೊಳ್ಳೋಣ. ರುಬ್ಬಕ್ಕೆ ಸ್ವಲ್ಪ ಎಳ್ಳು, ನಾವೇನು ಹುರ್ಕೊಂಡಿರ್ತೀವೋ ಎಳ್ಳು ಅದು, ಒಂದು ಅರ್ಧ ಸ್ಪೂನ್ ಆಗೋಷ್ಟು ಏಲಕ್ಕಿ ಪುಡಿ, ಒಂದು ಸ್ವಲ್ಪ ಬೆಲ್ಲ, ಸ್ವೀಟ್ಗೋಸ್ಕರ ಬೆಲ್ಲ ಎಲ್ಲ ಹಾಕಿ ಚೆನ್ನಾಗಿ ರುಬ್ಕೊಳ್ಳೋಣ. ಫುಲ್ ನೈಸ್ ಆಗಬೇಕು. ಇವಾಗ ರುಬ್ಬಿದಾಗಿದೆ, ಸೈಡ್ ಇಟ್ಕೊಳ್ಳೋಣ. ಇವಾಗ ಕಾಯಲ್ಲಿ ರೆಡಿ ಮಾಡ್ಕೊಳ್ಳೋಣ. ಇವಾಗ ನೆಕ್ಸ್ಟು ಕಾಯಲ್ಲಿ ರುಬ್ಬಕ್ಕೆ ಏಲಕ್ಕಿ ಒಂದು 6, ಕಾಯಿ ಒಂದು ಫುಲ್ ಕಾಯಿ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿಕೊಂಡು ರುಬ್ಕೊಳ್ಳೋಣ. ಎಲ್ಲರೂ ಮನೇಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತಿದು, ತುಂಬ ರುಚಿ ತಿನ್ನೋಕ್ಕೆ. ಕಾಯಲ್ಲಿ ರುಬ್ಬಾಗಿದೆ. ಇವಾಗ ಒಂದು ಪಾತ್ರೆಗೆ ಹಾಕೊಳ್ಳೋಣ ಕಾಯಲ್ಲಿ ರುಬ್ಬಿರೋದನ್ನು. ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳೋಣ. ಯಾಕೆ ಎಷ್ಟು ಜಾಸ್ತಿ ಬೇಕು ಕಾಯಲ್ಲಿ, ಎಷ್ಟು ನಿಮ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟು ನೋಡ್ಕೊಂಡು ನೀರು ಆ್ಯಡ್ ಮಾಡಿ. ಸ್ವಲ್ಪ ಕಾಯಲ್ಲಿ ತೆಳ್ಳಗಿದ್ರೇ ಚೆನ್ನಾಗಿರುತ್ತೆ. ಒಬ್ಬೊಬ್ಬರು ಕಾಯಿಂದ ಬರೀ ಹಾಲು ಮಾತ್ರ ತೆಗ್ದು ಮಾಡ್ತಾರೆ, ಅದೇನೋ ನಮ್ಗೆ ಇಷ್ಟ ಆಗಲ್ಲ. ಕಾಯಲ್ಲಿ ಅಂದರೆ ಫುಲ್ಲು ಕಾಯಿ ಸಿಗಬೇಕು, ಆ ಥರ ಇದ್ದರೆ ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪ ಒಂದು 1/4 kg ಆಗೋಷ್ಟು ಬೆಲ್ಲ. ಬೆಲ್ಲ ನೀವು ಎಷ್ಟು ಬೇಕಾದ್ರೂ ಹಾಕೋಬೋದು ನೋಡಿ. ನೋಡಿ, ಇದನ್ನ ಚೆನ್ನಾಗಿ ಇವಾಗ ಕುದಿಸಿದ್ರೆ ಸಾಕು. ಬೆಲ್ಲ ಎಲ್ಲ ಕಾಯಲ್ಲಿ ಜೊತೆ ಕುದ್ರೆ, ಕರಗಿದ್ರೆ ಸಾಕು, ಕಾಯಲ್ಲಿ ರೆಡಿ. ನೋಡಿ, ಸ್ಟವ್ ಮೇಲೆ ಇಡ್ತಾಯಿದ್ದೀನಿ. ಇವಾಗ ಕಾಯಲ್ಲಿ ರೆಡಿಯಾಗಿರುತ್ತೆ ಕುದ್ಮೇಲೆ. ನೆಕ್ಸ್ಟು ಇನ್ನೊಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ಇಟ್ಕೊಳ್ಳೋಣ. ನೀರು ಚೆನ್ನಾಗಿ ಕುದೀತಾ ಇದೆ. ಇವಾಗ ಕುದೀತಾ ಇರೋ ನೀರಿಗೆ ಒಂದು ಸ್ಪೂನ್ ಉಪ್ಪು ಹಾಕೊಳ್ಳೋಣ. ಅದಾದಮೇಲೆ ತುಪ್ಪ ಒಂದು ಸ್ಪೂನು. ಸೇಮ್ ನೀವು ಮುದ್ದೆ ಹೆಂಗೆ ಮಾಡ್ತೀರೋ ಅದೇ ಥರ ಅಷ್ಟೇ, ಇನ್ನೇನು ಇಲ್ಲ. ನೋಡಿ, ಇಲ್ಲಿ ಒಂದು ಕಪ್ ಆಗೋಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊತಾ ಇದ್ದೀನಿ. ಸೇಮ್ ಮುದ್ದೆ ಯಾವ ಥರ ಮಾಡ್ತೀವೋ ಅದೇ ಥರ ಮಾಡೋದಷ್ಟೇ. ಸ್ವಲ್ಪ ಸ್ವಲ್ಪನೇ ಅದು ಹಾಕಿ ತಿರುಗಿಸ್ಕೊಂಡು ಯಾವುದೇ ಥರ ಗಂಟಿಲ್ಲದೆ ಇರೋ ಥರ ನೋಡ್ಕೋಬೇಕಷ್ಟೇ. ಚೆನ್ನಾಗಿ ತಿರುಗಿಸಿ ಅದೆಲ್ಲ ಸೆಟ್ ಆದಮೇಲೆ ಒಂದು ಎರಡೇ ಎರಡು ನಿಮಿಷ ಬೇಯಿಸ್ಬಿಟ್ರೆ ರೆಡಿಯಾಗಿರುತ್ತೆ ಒಚ್ಚಾಗೆ ಒತ್ತಕ್ಕೆ.
ಎಲ್ಲರೂ ನಮ್ಮ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರೋ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಜನ ತುಂಬ ಜನ ವಿಡಿಯೋನ ನೋಡ್ತಾ ಇದ್ದೀರಾ, ಬಟ್ ಯಾರೂ ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನೋಡಿ, ಈ ಥರ ಕನ್ಸಿಸ್ಟೆನ್ಸಿ ಬರುತ್ತೆ. ಚೆನ್ನಾಗಿ ತಿರುಗಿಸ್ತಾ ಇರಬೇಕು, ಯಾವುದೇ ಥರ ಗಂಟಿ ಇರಬಾರ್ದು ಅಷ್ಟೇ. ತಿರುಗಿಸಾದ್ಮೇಲೆ ಒಂದು 2 ನಿಮಿಷ ಬಿಟ್ಬಿಟ್ಟು ಆಮೇಲೆ ಸ್ಟವ್ ಆಫ್ ಮಾಡಿಬಿಡಿ. ಅಂದರೆ ಶಾವಿಗೆ ರೆಡಿಯಾಗಿರುತ್ತೆ. ನೆಕ್ಸ್ಟ್ ಏನಿದ್ರು ಯಾವ ಥರ ಒತ್ತೋದು, ಶಾವಿಗೆ ಒತ್ತೋಕ್ಕೆ ಅದು ಇನ್ಸ್ಟ್ರೂಮೆಂಟ್ ಏನೈತೋ ಅದ್ರ ಹೆಸ್ರು ನನಗೆ ಗೊತ್ತಿಲ್ಲ. ನಾವು ಶಾವಿಗೆ ಒತ್ತೋದು ಶಾವಿಗೆ ಒತ್ತೋದು ಅಂತ ಹೇಳ್ತೀವಿ. ನಿಮ್ಗೇನಾದ್ರು ಗೊತ್ತಿದ್ದರೆ ಕಮೆಂಟ್ ಮಾಡಿ ಅದ್ರ ಹೆಸ್ರೇನು ಅಂತ. ಇವಾಗ ತೋರಿಸ್ತೀನಿ ನೋಡಿ. ಇದು ಬಿಸಿಲೇ ಒತ್ತಬೇಕು, ನೀವು ಆರದ್ಮೇಲೆ ಒತ್ತೀನಿ ಅಂದರೆ ಆಗಲ್ಲ. ನೋಡಿ, ಇವಾಗ ಬಿಸಿಲೇ ಒತ್ಕೊಂಡ್ರೆ ನೀಟಾಗಿ ಬರುತ್ತೆ. ನೋಡಿ, ಈಗೆಲ್ಲ ಅದು ಶಾವಿಗೆ ಒತ್ತೋದಕ್ಕೆ ಚೆನ್ನಾಗಿ ತುಪ್ಪ ಎಲ್ಲ ಅಪ್ಲೈ ಮಾಡಿ ಎಲ್ಲದಕ್ಕೂ ನೀಟಾಗಿ, ಎಲ್ಲೂ ಅದು ಅಂಟ್ಕೋಬಾರ್ದು ಆ ಥರ. ಇವಾಗ ಸ್ವಲ್ಪ ಸ್ವಲ್ಪನೇ ತೊಗೊಂಡು ಅದರೊಳಗೆ ಹಾಕಿ ಚೆನ್ನಾಗಿ ಒತ್ತಬೇಕು. ಇದು ಒತ್ತೋದೇ ಒಂದು ದೊಡ್ಡ ಕಷ್ಟ ಆಗೈತೆ, ತುಂಬ ಟೈಟ್ ಗಟ್ಟಿ, ಒತ್ತಿ ಒತ್ತಿ ಸಾಕಾಗೋಯ್ತು. ಇದಕ್ಕೇನಂತ ಕರೀತಾರೆ ಕಮೆಂಟ್ ಮಾಡಿ ಎಲ್ಲರೂ. ಶಾವಿಗೆ ಒತ್ತೋದು ಅಂತ ಕರೆಯೋದು ಮಾತ್ರ ಗೊತ್ತಿರೋದು ನನಗೆ. ತುಂಬ ಸಖತ್ತಾಗಿರುತ್ತೆ, ತುಂಬ ಫೇವ್ರೇಟು. ಚಿಕ್ಕ ವಯಸ್ಸಲ್ಲೆಲ್ಲ ಸಖತ್ತಾಗಿ ತಿಂತಾಯಿದ್ವಿ, ಈಗಲೂ ತಿಂತೀವಿ, ಈಗೇನು ಸುಮ್ಮನೆ ಇಲ್ಲ. ಯಾರ್ಯಾರು ಮನೇಲಿ ಮಾಡಿದ್ದೀರಾ ಇದನ್ನು ಹೇಳಿ ನೋಡೋಣ. ನೋಡಿ, ರೆಡಿ ಆಯಿತು ಒತ್ತು ಶಾವಿಗೆ. ಇದಾದಮೇಲೆ ಫಸ್ಟು ನಾವೇನು ರೆಡಿ ಮಾಡ್ಕೊಂಡಿದ್ವಿ, ಎಳ್ಳು ಸ್ವೀಟು ಹಾಕಿ ಬೆಲ್ಲ ಹಾಕಿ ಅದನ್ನು ಹಾಕೋದು, ಕಾಯಲ್ಲಿ ಹಾಕೋದು, ಚೆನ್ನಾಗೆ ಬಾರಿಸ್ತಾ ಇರೋದು ಅಷ್ಟೇ. ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೆ ಅದ್ರ ಮೇಲೆ ಆಹಾಹಾ ಹಬ್ಬ ಹಬ್ಬದಡಿಗೆ. ನೋಡಿದ್ರಲ್ಲ ಹೆಂಗಿತ್ತು ಒತ್ತು ಶಾವಿಗೆ. ಎಲ್ಲರೂ ಹೀಗೆ ನೋಡ್ತಾಯಿರಿ, ಹೊಸ ಹೊಸ ರೆಸಿಪಿ ಜೊತೆ ಬರ್ತೀನಿ.